ನನಗೆ ನಮ್ಮ ಮೀನಾನ್ ಮದುವೆ ಅಂತ ಹೇಳಿ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ ನೋಡ್ರಿ. ನನಗೆ ಇಂಥ ಮನ್ತನ ಸಿಗ್ತೈತಿ ನನ್ನ ಮಗಳಿಗೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನನಗೆ ಭಾಳ ಖುಷಿ ಆಗತೈತಿ. ನಮ್ಮ ಮನ ಮೀನಾಗ ಇಂಥ ದೊಡ್ಡ ಮನೆತನ ಸಿಕ್ಕಿದ್ದ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನಮಗೆ ಇಂಥ ಮನೆತನ ಸಿಕ್ಕಿಲ್ಲ, ನಮ್ಮ ನಮ್ಮ ರಿಲೇಷನ್ದಾಗ ಯಾರಿಗೂ ಇಂಥ ಮನೆತನ ಸಿಕ್ಕಿಲ್ಲ. ಆದರೂ ನನ್ನ ಮಗಳಿಗೆ ಆದರೂ ಇಂಥ ಒಂದು ಮನೆತನ ಸಿಗತೈತಿ. ಆಕೆ ಅದೃಷ್ಟ ಮಾಡಿದಾಳಂತ ಅನ್ಬೋದು. ಆಕೆ ಅದೃಷ್ಟ ಮಾಡಿದಕ್ಕೆ ಆಕೆಗೆ ಇಂಥ ಮನೆತನ ಸಿಗತೈತಿ. ಭಾಳ ಒಳ್ಳೇದಾಗಲಿ ನನ್ನ ಮಗಳಿಗೆ ಅಂತ ಹೇಳತ್ತೇನೆ. ಆದ್ರೆ ಒಂದು ಎಲ್ಲೇ ಒಂದು ಮನಸ್ಸಿನಾಗ ಒಂದು ಬೇಜಾರೈತಿ, ನಮ್ಮ ಮಗಳನ್ನ ನಮ್ಮನ್ನ ಬಿಟ್ಟು ಹೋಗ್ಕಳಲ್ಲ ಅಂತೇಳಿ. ಪ್ರತಿಯೊಂದು ಮಗಳು ಬಿಟ್ಟು ಹೋಗಬೇಕು ನೋಡ್ರಿ. ಯಾಕಂದ್ರೆ ಜೀವನಾನ ಹಂಗೆ, ಹೆಣ್ಮಕ್ಳು ಅಂದ್ರೆ ಜೀವನಾನ ಹಿಂಗೆ ನೋಡ್ರಿ. ಅದಕ್ಕಾಗಿ ನನಗೂ ಭಾಳ ಬೇಜಾರಾಗತೈತಿ. ಏನು ಮಾಡೋದು? ಒಂದೇನು ಖುಷಿ ಅಂದ್ರೆ ನನ್ನ ಮಗಳಿಗೆ ದೊಡ್ಡ ಮನೆ ಮನೆತನ ಸಿಗತ್ತೆ ಅನ್ನೋದು ಒಂದೇ ಖುಷಿ ನೋಡುವ. ಹಾಯ್ ನನ್ನ ಮುದ್ದಿನ ಸುಬ್ಬಿ, ಏನು ಮಾಡತ್ತಿದಿ? ಏನು ಮಾಡತ್ತಿ ಸುಬ್ಬಿ? ಇಷ್ಟೊಂದು ವೆರೈಟಿ ವೆರೈಟಿ ಅಡುಗೆ ಮಾಡಕತ್ತಿಯಲ್ಲ ಇವತ್ತು, ಏನು ಸ್ಪೆಷಲ್ ಐತಿ ಇವತ್ತಂತ ಮಾಡಕತ್ತಿದಿ? ಮತ್ತು ನಿನ್ನ ಮದುವೆ ಅಲ್ಲ ಮೀನು, ಅದಕ್ಕಾಗಿ ಮಾಡಾಕತ್ತೀನಿ. ಮತ್ತು ಅಲ್ಲ, ಮತ್ತು ನಿನ್ನ ಮದುವೆಗೆ ಇಷ್ಟೆಲ್ಲ ವೆರೈಟಿ ಮಾಡಲಿಲ್ಲ ಅಂದ್ರೆ ಹೆಂಗೆ? ನಾಳೆ ಐತಿ ನಿನ್ನ ಮದ್ವೆ. ಅಮ್ಮ, ನಾಳೆ ನನ್ನ ಮದುವೆ ಇರೋದು ಕಲ್ಯಾಣ ಮಂಟಪದಲ್ಲಿ. ಆದರೆ ನೀನು ಯಾಕಮ್ಮ ಮನೇಲಿ ಇಷ್ಟೊಂದು ಅಡುಗೆ ಮಾಡ್ತಾ ಇದೆಯಾ? ಇವತ್ತು ಸಾಯಂಕಾಲ ಹೆಂಗೊದ್ರು ನಾವು ಮದುವೆ ಮನೆಗೆ ಹೋಗ್ಬೇಕಲ್ವಾ, ಅದಕ್ಕೆ ಕೇಳಿದ್ದು ಅಮ್ಮ. ಹೌದು ಹೋಗ್ಬೇಕು, ಆದ್ರೆ ಮತ್ತೆ ಮನ್ಯಾಗ ಊಟ ಮಾಡಕ್ ಬೇಕಲ್ಲ. ಇವಾಗ ಎಲ್ಲ ಬೀಗರದು ಬರತ್ತಾರೋ, ನೆಂಟರು ಇವರೆಲ್ಲ ಬರಾಕತ್ತಾರೋ, ಅವ್ರಿಗೆಲ್ಲ ಊಟ ಮಾಡೋದಕ್ಕೆ ಅಡುಗೆ ಬೇಕಲ್ಲ. ಹಾಗಾಗಿ ಸ್ವಲ್ಪ ಸ್ವೀಟ್ ಮಾಡೀನಿ, ಸಾಂಬಾರು ಮಾಡೀನಿ, ಮತ್ತು ಈಗ ಎಣ್ಣೆ ಬದ್ನಿಕಾಯಿ ಪಲ್ಯ ಮಾಡಾಕತ್ತೀನಿ, ರೈಸ್ ಆಗೈತಿ, ಎಲ್ಲ ಆಗೈತಿ. ಇನ್ನು ಸ್ವಲ್ಪ ನೀ ಏನಾರ ಇದ್ರೆ ಸ್ವಲ್ಪ ನನಗೆ ಹೆಲ್ಪ್ ಮಾಡು. ಹೆಲ್ಪ್ ಮಾಡಿ ನೀನು ಬಡ ಬಡ ರೆಡಿ ಮಾಡ್ಕೊಂಬಿಡಿ ಎಲ್ಲ ಬ್ಯಾಗ್ ಅದು, ಹೋಗಕ್ಕೆ ರೆಡಿ ಆಗೊಂಡ್ರಿ ಜಲ್ದಿ ಜಲ್ದಿ. ಸರಿ ನನ್ನ ಮುದ್ದಿನ ಸುಬ್ಬಿ, ಹೋದ್ರೆ ಆಯ್ತು ಬಿಡು, ನಾನು ಎಲ್ಲ ಪ್ಯಾಕ್ ಮಾಡ್ಕೋತೀನಿ. ನೀನು ಎಲ್ಲ ನಿನ್ನ ಬಟ್ಟೆನೂ ಪ್ಯಾಕ್ ಮಾಡಿಬಿಡ್ಲಾ ಸುಬ್ಬಿ? ಸರಿ ಸರಿ, ಹಂಗೆ ನಾನು ಸ್ವಲ್ಪ ಎಲ್ಲ ಇಟ್ಕೊಂಡ್ಬಿಡು, ಮತ್ತು ನಾನು ಇದನ್ನೆಲ್ಲ ಮಾಡೋ ಗದ್ದಲಾಗ ಮರ್ತು ಬಿಡ್ತೀನಿ. ಸರಿ ಅಮ್ಮ, ಎಲ್ಲ ಇಟ್ಕೋತೀನಿ, ನೀನೇನು ಯೋಚನೆ ಮಾಡೋದಕ್ಕೆ ಹೋಗ್ಬೇಡ. ನನ್ನ ಮುದ್ದಿನಮ್ಮ, ನೀನು ನನ್ನ ಮುದ್ದಿನ ಮಗಳು. ನನ್ನ ಮಗಳಿಗೆ ಒಂದು ಒಳ್ಳೆ ಮಂತನ ಸಿಗತ್ತೈತಿ, ನಂಗೆ ಭಾಳ ಖುಷಿ ಆಗೈತೆ ನೋಡಿ ಮೀನು ಬಂಗಾರ. Thank you ಅಮ್ಮ. ಹೌದಮ್ಮ, ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ನೇನೋ ಅಂಥ ಮಂತನ ಸಿಗತೈತಿ, ಅಂತ ಅತ್ತೆ ಮಾವ ಸಿಗತ್ತಾರು, ಒಳ್ಳೆ ಗಂಡನ ಸಿಗತಾನು. ಮದುವೆ ಆದ್ಮೇಲೆ ನೋಡ್ಬೇಕಮ್ಮ ಹೆಂಗಿರ್ತೈತಿ ನಮ್ಮ ಜೀವನ ಅಂತ ಹೇಳಿ. ಎಲ್ಲರನ್ನೂ ನೀನು ಅನುಸರಿಸ್ಕೊಂಡು ಹೋಗು, ಯಾಕಂದ್ರೆ ಅವರೆಲ್ಲರೂ ಮೊದಲಿಂದ ಅದೇ ಮನೆಯಾಗಿರ್ತಾರ, ನೀನು ಈಗ ಹೊಸದಾಗಿ ಹೋಗ್ತಾ ಇರ್ತೀಯಲ್ಲ, ಹಾಗಾಗಿ ನೀನು ಅವ್ರಿಗೆ ಹೊಂದ್ಕೊಂಡು ಹೋಗಿ ಮಗಳ. ಯಾಕಂದ್ರೆ ಅವ್ರು ನಿನಗೆಲ್ಲರೂ ಹೊಂದ್ಕೊಳಕ್ ಆಗಂಗಿಲ್ಲ, ನೀನು ಅವ್ರಿಗೆ ಹೊಂದ್ಕೊಂಡು ಹೋಗ್ಬೇಕು, ಸರಿನಾ? ಸರಿ ಅಮ್ಮ, ನೀ ಹೇಳ್ದಂಗೆ ಆಗಲಿ, ನಾನೇ ಅವ್ರಿಗೆ ಹೊಂದ್ಕೊಂಡು ಹೋಗ್ತೀನಿ. ಅವ್ರು ಏನು ಹೇಳಿದ್ರು ನಾನು ಮಾಡ್ತೀನಿ, ಇಲ್ಲ ಅಂತ ಅನ್ನಂಗೆ ಇಲ್ಲ. ಸರಿ ಆಯಿತು. ವಿಕ್ಕಿ ಎಲ್ಲಿದ್ದಾನೆ ನೋಡೋಗಮ್ಮ. ಸರಿ ಅಮ್ಮ, ನೋಡ್ತೀನಿ. ವಿಕ್ಕಿಗೂ ಬೇಗ ಬೇಗ ರೆಡಿ ಆಗು ಅಂತ ಹೇಳ್ತೀನಿ ಅಮ್ಮ. ರೀ ರೀ, ಏನ್ ಮಾಡತ್ತೀರಿ? ಎಲ್ಲದರಿ? ಬೇಗ ಬರ್ರಿ ಒಂದ್ ಸ್ವಲ್ಪ.
ಯಾಕೆ, ಏನಾಯ್ತು? ಇಷ್ಟೊಂದು ಗಾಬರಿಯಿಂದ ಕರೀತಾ ಇದೀಯಾ, ಏನಾಯ್ತು?
ಏನಿಲ್ಲ ರೀ, ನನ್ನ ಮಗನ ಮದ್ವೆ ಅಂತ ಹೇಳಿ ನನಗೆ ಭಾಳ ಖುಷಿ ಆಗತೈತಿ. ಮತ್ತು ಬೀಗ್ರಿಗೆ ಒಂದ್ಸರಿ ಫೋನ್ ಮಾಡಿ ಕೇಳೋಣ ಏನ್ರಿ, ಏನು ಮಾಡತ್ತೀರಿ ಮತ್ತು ಎಲ್ಲ ರೆಡಿ ಮಾಡ್ಕೊಂಡ್ರ ಅಂತೇಳಿ.
ಏನ್ ಕಮಲ, ಹಿಂಗ ಅನ್ಸುದು? ನಾನು ಒಂದು ಸರಿ ಹೆದರು ಬಿಟ್ಟಿದ್ನಿ. ಇದಕ್ಕ ಫೋನ್ ಮಾಡೋದು ಅಂತ ಕೇಳಾಕ ಇಂಥ ಪರಿ ನೀನ್ ಹೇಳತಿ.
ಅಯ್ಯೋ, ಯಾಕೆ ಗಾಬರಿ ಮಾಡ್ಕೋತೀರಿ? ನಾನು ಅದನ್ನ ಪ್ರೀತಿಯಿಂದ ನಿಮ್ಮನ್ನು ಕರೆದ್ನಿ, ನಿಮಗೆ ಹಂಗೆ ಕೇಳಿಸ್ತೇನೋ ರೀ ಅದು.
ಸರಿ ಸರಿ ಆಯ್ತು, ಫೋನ್ ಮಾಡಿ ಬೀಗರಿಗೆ ಏನೇನ್ ಮಾಡ್ಕೊಂಡ್ರು ತಯಾರಿ ಅಂತ ಕೇಳು. ಸಾಯಂಕಾಲ ಅನ್ನಷ್ಟಿಗೆ ಕಲ್ಯಾಣ ಮಂಟಪ ಬಂದ್ಬಿಡ ಅಂತ ಹೇಳು ಅವ್ರಿಗೆ.
ಸರಿ ರೀ, ಹೇಳ್ತೀನಿ. ನೀವು ಎಲ್ಲ ರೆಡಿ ಮಾಡ್ಕೊಂಬಿಡ್ರಿ, ಮತ್ತು ತರುಣ್ ಮತ್ತು ಮಧುಗೂ ಕೂಡ ಹೇಳ್ಬಿಡ್ರಿ ರೆಡಿ ಆಗಂತೇಳಿ.
ಸರಿ ಸರಿ ಹೇಳ್ತೇನೆ ತಗೋ. ಮತ್ತೆ ನಿನ್ನ ಎಲ್ಲ ನಾನಾ ಅರ್ಬಿ ಎಲ್ಲ ತೆಗೆದಿಟ್ಕೊಂಡ್ಬಿಡ್ತಾನು, ಎಲ್ಲ ಜ್ಯುವೆಲರಿಗಳು ಎಲ್ಲ ನಾನು ತೆಗೆದಿಟ್ಕೊಂಡಿರ್ತಾನು. ಏನಿದ್ರು ನೀ ಬರೀ ಎಲ್ಲ ಸಾಮಾನು, ಪೂಜೆ ಸಾಮಾನು, ಮದ್ವಿಗೆ ಏನೇನ್ ಬೇಕು ಅವನ್ನೆಲ್ಲ ಇಟ್ಕೊಂಡ್ಬಿಡು. ಮತ್ತ ಹಿಂದಾಡಿ ನಾ ಅದನ್ ಬಿಟ್ಟು ಬಂದನ, ನಾ ಇದನ್ ಬಿಟ್ಟು ಬಂದನ ಅಂತ ನನಗ ತಲೆ ಬಿಸಿ ಹಚ್ಚಾಕ್ ಹೋಗ್ಬೇಡ ನೋಡಲ್ ಮದ್ವೆಯಾಗ.
ಸರಿ ಸರಿ ರೀ, ಎಲ್ಲ ನೀವು ಮಾಡ್ಕೊಳ್ಳಿ, ನಾನು ಉಳ್ದಿದ್ದೆಲ್ಲ ಇಟ್ಕೋತೇನು. ಮೊದಲು ಬೀಗ್ರಿಗೆ ಫೋನ್ ಹಚ್ಚಿ ಕೇಳ್ತಾನ. ನನಗಂತೂ ನಾಳೆ ನಮ್ಮ ಸಸಿ ಬರ್ತಾಳಂತೆ ಭಾಳ ಖುಷಿ ಆಗತ್ತೆ ಬಿಟ್ಟತ್ರಿ ನನಗೆ. ಏನ್ ಮಾಡ್ಬೇಕು ಗೊತ್ತಾಗಲ್ತು ನೋಡ್ರಿ ನನಗೆ.
ಇಷ್ಟು ಖುಷಿ ಆಗತ್ತ ನಿನಗ ನಿನ್ ಮಗನ್ ಮದ್ವೆ ಅಂತ ಹೇಳಿ?
ಹೌದ್ರಿ, ಯಾಕ್ರಿ ನಿಮಗೆ ಖುಷಿ ಆಗತ್ತಿಲ್ಲೇನ ಮಗನ ಮದ್ವಿ ಐತಿ ಅಂತೇಳಿ?
ಹ್ಮ್, ನನಗೂ ಖುಷಿ ಆಗತ್ತಲ್ಲ, ಯಾರಿಲ್ಲ ಅಂದ್ರು ನನ್ ಮಗನ್ ಮದ್ವೆ ಆಗತೈತಿ. ಮತ್ತ ನಾವು ಎಲ್ಲ ಓಡಾಡ್ ಮಾಡ್ಬೇಕು. ಮತ್ತ ಇನ್ ನಮಗೂ ವಯಸ್ಸಾತಲ್ಲ, ನಮಗೂ ಸ್ವಲ್ಪ ಕುಂತ ಹೆಂಗೋ ಜೀವನ ಸಾಗ್ಸೋದು ಅಂತ ಕೆಲಸ ಅನ್ಕೊಂಡಿದ್ನಿ. ಆದ್ರೂ ಮತ್ತೆ ನಮ್ಮ ಮಗನ ಮದ್ವಿಗೆ ಒಪ್ಕೊಂಡ ಅಂತೇಳಿ ಬಾಳ ಖುಷಿ ಆತು. ನನಗೂ ಬಾಳ ಖುಷಿ ಐತಿ. ಆಯ್ತು, ನಾನೆಲ್ಲ ಬಡ ಬಡ ಪ್ಯಾಕ್ ಮಾಡ್ಕೋದ, ನೀ ಬೀಗರ್ ಫೋನ್ ಮಾಡಿ ಕೇಳು, ಆಮೇಲೆ ನನಗೆ ಹೇಳು.
ಸರಿ ಸರಿ ರೀ, ಆಯ್ತು. ನಾನು ಅವ್ರಿಗೆ ಫೋನ್ ಮಾಡಿ ಕೇಳ್ತೇನೆ, ನೀವು ಬಡ ಬಡ ಎಲ್ಲ ಎತ್ತಿಟ್ಕೊಳ್ರಿ, ನಾವು ಅಲ್ಲಿಗೆ ಬರ್ತೀವಿ, ನೀವು ಇಷ್ಟೊತ್ತಿಗೆ ಅಂದ್ರೆ ಬಂದ್ಬಿಡ್ರಿ ಅಂತ ಹೇಳ್ತೇನೆ ಅವ್ರಿಗೆ.
ಸರಿ ಆಯ್ತು, ಕೇಳು.
ಹಲೋ, ಏನ್ ಮಾಡತ್ತೀರಿ ಬೀಗ್ರೆ? ಊಟ ಅದು ಆಯ್ತ್ರಿ? ಹಾ ಹಾ, ನಮ್ದು ಆಯ್ತು ನೋಡ್ರಿ. ನಾವು ಊಟ ಮಾಡ್ಕೊಂಡ ಕುಂತಿದ್ವಿ. ಮತ್ತೆ ಹೆಂಗ್ರಿ, ಹೆಂಗ್ ನಡೆಯತೈತಿ ಮದ್ವೆ ಇದೆಲ್ಲ ಪ್ರಿಪ್ರೇಷನ್ನು? ಹಾ, ನಮ್ದು ಎಲ್ಲ ಆಯ್ತು ನೋಡ್ರಿ. ಜಲ್ದಿ ಜಲ್ದಿ ಹಂಗಾರ ಸಾಯಂಕಾಲ 5 ಗಂಟೆಗೆಲ್ಲ ಬಂದ್ಬಿಡ್ರಿ ಹಂಗಾರ ಕಲ್ಯಾಣ ಮಂಟಪಕ್ಕ. ಹಾ, ನಮ್ದೆಲ್ಲ ಆಗೈತೆ ನೋಡ್ರಿ. ನಾವ್ ಇವಾಗ ಪ್ಯಾಕ್ ಮಾಡ್ಕೊಳತ್ತವು, ಎಲ್ಲಾರು ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಾರು, ಇನ್ನೇನು ಹೋಗ್ಬೇಕಷ್ಟೇ ನೋಡ್ರಿ ಈಗ. ಹಾ ರೀ, ಹಾ ರೀ, ಹಾ ಹಾ, ಸರಿ ಆಯ್ತು ತಗೋರಿ, ಬರ್ರಿ. ಏನ್ ಮಾಡತ್ತಾಳ್ರಿ ನಮ್ಮ ಮೀನಾ, ನಮ್ಮ ಸಸಿ? ಹೌದ್ರಿ, ಬಳಿ ಉಡ್ಸ್ಕೊಳತ್ತಾಳ್ರಿ. ಹಾ ಆಯ್ತು ತಗೋರಿ, ಉಡ್ಸ್ಕೊಲಿ, ಜಲ್ದಿ ಜಲ್ದಿ ರೆಡಿಯಾಗಿ ಬಂದ್ಬಿಡ್ರಿ ಹಂಗಾರ. ಹಾ ಹಾ ಆಯ್ತು, ಇಡ್ಲೇ ರೀ. ಹಾ ರೀ.
ಏನಂದ್ರು ಬೀಗ್ರ ಫೋನ್ ಮಾಡಿದ್ದಿ, ಏನಂದ್ರು? ರೆಡಿ ಆಗ್ಯಾರಂತ ಎಲ್ಲ?
ಹ್ಞೂ, ರೆಡಿ ಆಗತ್ತಾರಂತ್ರಿ. ಇವಾಗ ಎಲ್ಲರೂ ಬಳಿ ಶಾಸ್ತ್ರ ಎಲ್ಲ ಬಳಿ ಶಾಸ್ತ್ರ ಮಾಡ್ಕೊಳತ್ತಾರಂತ. ನಮ್ಮ ಕಡೆಯಿಂದ ಯಾರ ಒಬ್ರು ಕರ್ಕೊಂಬರಕ್ ಹೋದ್ರೆ ಕಳಿಸ್ತವಂತೆ ಅಂದರ್ರಿ.
ಹೌದು, ಸರಿ ಆಯ್ತು. ಹಂಗಾರ ಯಾರನ್ನಾರ ಒಬ್ರನ್ನ ಗಾಡಿ ಕೊಟ್ಟು ಕಳ್ಸುನು. ಹಂಗಾರ ನಾವು ಎಲ್ಲ ಜಲ್ದಿ ಜಲ್ದಿ ಹೋಗ್ಬಿಡಮ್ ಬರ್ರಿ ಹಂಗಾರ. ಮತ್ತ ಹುಡುಗಿ ಮನೆಯವ್ರನ್ನೆಲ್ಲ ಸ್ವಾಗತ ಮಾಡ್ಬೇಕಲ್ಲ, ಹಂಗಾಗಿ ಜಲ್ದಿ ಜಲ್ದಿ ಎಲ್ಲ ಹೋಗುನ್ರಿ. ಎಲ್ಲದನ್ನ ತರುಣ ಕಾಣಿಸವಲ್ಲ ಅಲ್ಲ?
ರೂಮ್ನ ರೆಡಿ ಆಗಕತ್ತಾನ್ರಿ, ಹೋಗುನ್ ಬರ್ರಿ. ಅವಂಗೂ ಹೇಳ್ತೇನೆ ನಾನು, ಅವಂಗ ಮಧುಗ ಹೇಳ್ತಾನು ಜಲ್ದಿ ಜಲ್ದಿ ನಡ್ರಿ ಅಂತೇಳಿ. ನಡ್ರಿ ಹೋಗುನು.
ವಿಕ್ಕಿ, ವಿಕ್ಕಿ, ಎಲ್ಲದಿಯಾ? ಬಾ, ಜಲ್ದಿ ಜಲ್ದಿ ರೆಡಿಯಾಗಿ ಹೋಗು, ನಿನ್ನ ಟೈಮ್ ಆಗೈತಿ ನೋಡು.
ಇಲ್ಲೇ ಇದ್ದೀನಿ ಅಕ್ಕ, ನೋಡು.
ಏನ್ ಮಾಡ್ತಾ ಇದ್ದೆ ನನ್ನ ಮುದ್ದು ತಮ್ಮ?
ಏನಿಲ್ಲ ಅಕ್ಕ, ನೀನು ಹೋಗ್ತೀಯ ಅಂತ ಫುಲ್ ಬೇಜಾರಾಗ್ಬಿಟ್ಟಿತ್ತಕ್ಕ ನನಗೆ.
ಬೇಜಾರಾಗಿ ಮಾಡ್ಕೋತೀನಿ ನನ್ನ ಮುದ್ದೆ ತಮ್ಮ, ಬೇಜಾರೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡ. ನಿನಗೆ ನಾನು ನೋಡ್ಬೇಕನ್ಸಿದಾಗ ನೀ ನನ್ನ ನೋಡಕ್ ಬಾ, ಅಲ್ಲ ಅಂದ್ರೆ ನನಗೆ ಫೋನ್ ಮಾಡು. ನಿನಗೆ ಇಲ್ಲ ಅಂದ್ರೆ ನಾನು ನನಗೆ ಫೋನ್ ಮಾಡು, ನಾನು ಬಂದ್ಬಿಡ್ತೇನೆ ಮನೆಗೆ. ಅಲ್ಲಿ ನಾವು ಟೈಮ್ ಪಾಸ್ ಮಾಡೋಣ. ಯಾಕೆ ಬೇಜಾರು ಮಾಡ್ಕೋತಿದಿ?
ಹೌದು ಅಕ್ಕ, ಆದರೂ ನೀನು ಇನ್ನು ಮನ್ಯಾಗ ಇರಂಗಿಲ್ಲ, ನಾವಿಬ್ರ ನಾನು ಅಮ್ಮ ಇಬ್ಬರ ಇರ್ತೇವೆ ಅಂತೇಳಿ ನನಗೆ ಭಾಳ ಬೇಜಾರಾಗತ್ತ ಅಕ್ಕ.
ಏ ಹುಚ್ಚ, ಬೇಜಾರೆಲ್ಲ ಯಾಕೆ ಮಾಡ್ಕೋತಿ? ನಿನ್ನ ಏನು ನಾನು ಬೇರೆ ದೂರ ಊರಿಗೆ ಹೊಂಟನು, ಇಲ್ಲೇ ಎಲ್ಲ ಸಮೀಪ ಇರೋ ಊರಿಗೆ ಹೊಂಟನು. ಏನು ಹಾ ಅಂದ್ರೆ ಅಲ್ಲಿಂದ ಇಲ್ಲಿಗೆ ಬರ್ತವ ಅಷ್ಟ. ಇಷ್ಟಕ್ಕ ಎಷ್ಟು ಬೇಜಾರು ಮಾಡ್ಕೋತಿ ನೀನು? ನಿನಗೇನಾದ್ರೂ ಒಂದ ಮಾತು ಹೇಳು, ನನ್ನ ಜೊತೆ ಜಗಳ ಮಾಡಬೇಕು, ನನ್ನ ಜೊತೆ ಇದನ್ನ ಮಾಡಬೇಕು ಅಂತ ಅಂದ್ರೆ ಒಂದು ಮಾತು ಹೇಳು, ನಾನೇ ಬಂದ್ಬಿಡ್ತೇನೆ ಅಲ್ಲಿಂದ ಇಲ್ಲಿಗೆ, ಸರಿನಾ?
ಸರಿ ಅಕ್ಕ, ಆಯಿತು.
ಏನು ಮಾಡತ್ತೀರಿ ನಿಮ್ದಕ್ಕೆ? ಇಬ್ರು ಏನೋ ಪಿಸು ಪಿಸು ಅಂತ ಮಾತಾಡಕತ್ತೀರಲ್ಲ. ಬನ್ನಿ ಆಂಟಿ ಬನ್ನಿ. ಏನಿಲ್ಲ, ನನ್ನ ತಮ್ಮ ನಾನು ಹೋಗ್ತೀನಿ ಅಂತ ಭಾಳ ಬೇಜಾರು ಮಾಡ್ಕೊಂಡಿದ್ದ, ಅವನಿಗೆ ಸಮಾಧಾನ ಮಾಡತ್ತೀನಿ ಆಂಟಿ. ನಿಮ್ಮಮ್ಮ ಏನು ಮಾಡಕತ್ತಾರು? ಕಾನ್ಸನ ವಾರಲ್ಲ ಮದ್ವೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡ ತಯಾರಾದ್ರ ಇನ್ನೂ ಇಲ್ಲೋ? ನಾವು ಎಲ್ಲ ಜಲ್ದಿ ಜಲ್ದಿ ರೆಡಿ ಆಗ್ಬಿಟ್ಟೇವಿ. ರೆಡಿ ಆಗಿದಾರ ಆಂಟಿ, ಇನ್ನೇನಿಲ್ಲ, ಎಲ್ಲರೂ ಹೋಗೋದಷ್ಟ. ವಿಕ್ಕಿ, ಯಾಕೆ ನಿಮ್ದಕ್ಕೆ ಬೇಜಾರು ಮಾಡ್ಕೋತೀರಿ? ಬೇಜಾರು ಮಾಡ್ಕೋಕ್ ಹೋಗ್ಬೇಡ್ರಿ. ನಿಮ್ಮ ಅಕ್ಕ ಏನು ಭಾಳ ದೂರ ಊರಿಗೆ ಹೋಗತ್ತಿಲ್ಲ, ನಾವು ಭಾಳ ದೂರ ಊರಿಗೆ ಕೊಟ್ಟಿಲ್ಲ ನಿಮ್ಮ ಅಕ್ಕನ, ಇಲ್ಲೇ ಇರ್ತಾರಲ್ಲ. ನೀವು ನೋಡ್ಬೇಕನ್ಸಿದಾಗ ಈ ಥರ ಹೋಗಿ ನೋಡ್ಕೊಂಡ್ ಬಾ.
ಸರಿ ಆಂಟಿ, ಬೇಜಾರೇನಿಲ್ಲ, ಇವಾಗ ಸ್ವಲ್ಪ ಸಮಾಧಾನ ಆಯ್ತು ನಮ್ಮ ಅಕ್ಕ ಹಂಗ ಅಂದ್ಮೇಲೆ.
ನಿಮ್ಮ ಅವ್ವನ್ ಕರಿ ಹಂಗಾದ್ರ ಹೋಗುನ್ರಿ ಎಲ್ಲರೂ. ಸರಿ ಆಂಟಿ, ಕರಿತೀನಿ. ಮಾ, ಅಮ್ಮ ಎಲ್ಲಿದ್ಯಾ ಅಮ್ಮ? ಬೇಗ ಬಾ. ಬಂದೆ ಬಂದೆ ಬಂದೆ, ಆಯ್ತು ಹೋಗೋಣ್ರಿ ಎಲ್ಲರೂ. ಮಗಳ ಭಾಳ ಬೇಜಾರಾಗತೈತಿ ಮಗಳ, ಇನ್ನು ಮ್ಯಾಲ ನಾವು ಅಷ್ಟೇ ಇರಬೇಕು. ಅಲ್ಲಿ ಚೆನ್ನಾಗಿರು, ನಮ್ಮ ಹೆಸರೆಲ್ಲ ತೊಗೊಂಡ್ ಬಾ ಮಗಳ ನೀನು. ಅಮ್ಮ, ನೀವು ಹಿಂಗೆ ಹೇಳಾಕತ್ರ ನನಗೂ ಭಾಳ ಬೇಜಾರಾಕತ್ತಮ್ಮ. ನೀವು ಬೇಜಾರು ಮಾಡ್ಕೋಬೇಡ ಅಮ್ಮ, ನನಗೂ ಅಳು ತಡೆಯೋಕ್ಕಾಗಲ್ಲ ಅಮ್ಮ, ಪ್ಲೀಸ್ ಅಮ್ಮ. ಸರಿ ಮಗಳೇ, ನೀನು ಅಳಕ್ಕೆ ಹೋಗಬೇಡ, ಎಲ್ಲ ಚೆನ್ನಾಗಿರು. ನಿನ್ನ ಗಂಡ ಮನ್ಯಾಗ ನಮ್ದೆಲ್ಲ ಹೆಸರು ತೊಗೊಂಡ್ ಬಾ ಅಂತ ನೀನು ಇಲ್ಲಿಂದ ನಾವು ಕಳಿಸ್ಕೊಡಾತೇವಿ. ಎಲ್ಲ ಚಲೋ ತಗ ಇರು, ಎಲ್ಲರದನ್ನು ಚಲೋ ತಗ ನೋಡ್ಕೊ. ಅಲ್ಲಿ ನಿಮ್ಮ ಅತ್ತಿ ಮಾವನು ಕೂಡ ನಿಮ್ಮ ತಂದೆ ತಾಯಿ ಹಂಗ ನೋಡ್ಕೊ. ನಿಂಗೆ ನಿಮ್ಮ ಚಿಕ್ಕ ವಯಸ್ಸಿನಾಗ ನಿಮ್ಮ ಅಪ್ಪ ತಿರ್ಕೊಂಬಿಟ್ಟ, ಅಪ್ಪನ ಸ್ಥಾನನ ನಿಮ್ಮ ಮಾವಾರು ಕೊಡ್ತಾರೋ, ಅವ್ರನ್ನ ನಿನ್ನ ಅಪ್ಪ ಅಂತ ಅನ್ಕೊಂಡು ಎಲ್ಲರನ್ನೂ ನಿಮ್ಮಮ್ಮ ನಿಮ್ಮ ಅಪ್ಪನ ಎಲ್ಲ ಚಲೋ ನೋಡ್ಕೊ ಮಗಳ. ಸರಿ ಅಮ್ಮ, ಹಂಗ ನೋಡ್ಕೋತೀನಿ. ನಿನ್ನ ಮಾತು ನಾನು ಯಾವತ್ತೂ ಮೀರಲ್ಲ ಅಮ್ಮ, ಎಲ್ಲರನ್ನೂ ನಾನು ಚೆನ್ನಾಗ ನೋಡ್ಕೋತೀನಮ್ಮ. ನೀನು ವಿಕ್ಕಿ ಎಲ್ಲರೂ ಚೆನ್ನಾಗಿರಿ ಅಮ್ಮ. ಇಲ್ಲಿ ಏನಾದರೂ ನಿಮಗೆ ತೊಂದರೆ ಆದ್ರೆ ನನಗೆ ಒಂದ ಒಂದು ಫೋನ್ ಮಾಡ್ಬೇಕಮ್ಮ ನೀವು. ನನ್ನಿಂದ ನೀವು ಯಾವ ವಿಷಯನೂ ಮುಚ್ಚಿಡಕ್ಕೆ ಹೋಗ್ಬಾರ್ದು ನೋಡು ಅಮ್ಮ. ಸರಿ ಆಯಿತು ಮಗಳೇ, ಹೋಗಿ ಬರೋಣ ಬನ್ನಿ. ಅಮ್ಮ, I love you ಅಮ್ಮ, I miss you ಅಮ್ಮ, ಮಿಸ್ you ನನ್ನ ಮಗಳೇ. ಅಮ್ಮನ ಚೆನ್ನಾಗಿ ನೋಡ್ಕೋ ವಿಕ್ಕಿ, ಪ್ಲೀಸ್. ಅಮ್ಮಂಗೆ ಏನೂ ತೊಂದರೆ ಕೊಡೋಕೆ ಹೋಗ್ಬೇಡ, ಅಮ್ಮನ ಜಾಸ್ತಿ ಕಾಡ್ಸಕ್ಕೆ ಹೋಗ್ಬೇಡ, ನೀನು ಅಳಬೇಡ ವಿಕ್ಕಿ.
ಸರಿ ಅಕ್ಕ, ನಾನು ಅಮ್ಮನ ಚೆನ್ನಾಗಿ ನೋಡ್ಕೋತೀನಿ. ಯಾವುದೇ ರೀತಿಯಾದ ತೊಂದರೆ ಆಗದಾಗ ನೋಡ್ಕೋತೇನೆ ಅಕ್ಕ. ನೀನು ಆರಾಮಾಗಿ ಇರು ಅಕ್ಕ.
ಅಲ್ಲ ಸುಬ್ಬಿ, ಸುಬ್ಬಿ ಅಕ್ಕ, ನೀನು ಹಿಂಗೆ ಅಳಾಕತ್ರ ಪಾಪ ನಿನ್ನ ಮಗಳನ್ನು ಅಳತಾಳು. ನಡ್ರಿ ಎಲ್ಲರೂ ಇನ್ನ ಹೋಗುನು, ಬಡ ಬಡ ಮದ್ವೆ ಮುಗಿಸ್ಕೊಂಡ ಬಂದ್ರಾಯ್ತು.
ಸರಿ ನಡಿ ಶಲ್ಮ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟೊಂದು ದುಃಖದ ಸನ್ನಿವೇಶ ಇದು. ಒಂದು ಮಗಳನ್ನ ಮದ್ವೆ ಮಾಡಿ ಕಳಿಸ್ಬೇಕಾರ ತಂದೆ ತಾಯಿಗೆ ಎಷ್ಟು ಕಷ್ಟ ಆಕತಿ ಅಂತ ಹೇಳಿ ನಮ್ಮ ಮನೆಗೂ ಕೂಡ ಇವಾಗ ಭಾಳ ಕಷ್ಟ ಆಗತ್ತತ್ ನೋಡ್ರಿ. ಇದೊಂದು ಭಾಳ ದುಃಖದ ಒಂದು ಸನ್ನಿವೇಶನ ಅನ್ಬೋದು. ಯಾಕಂದ್ರೆ ಮಗಳನ್ನ ಹಡೆದು ದೊಡ್ಡವಳು ಮಾಡಿ ಅವಳಿಗೆಲ್ಲ ವಿದ್ಯೆ ಬುದ್ಧಿ ಎಲ್ಲ ಕಲಿಸಿ ಆಮೇಲೆ ನಾವು ಇನ್ನೊಬ್ಬರ ಮನೆಗೆ ಸೊಸೆಯಾಗಿ ಹೋಗ್ತೀವಿ. ಮತ್ತು ನಮ್ಮ ತಂದೆ ತಾಯಿನ ತಮ್ಮ, ಅಣ್ಣ, ತಮ್ಮ, ತಂಗಿ ಎಲ್ಲರನ್ನೂ ಬಿಟ್ಟು ನಾವು ಇನ್ನೊಂದು ಮನೆಗೆ ಹೋಗ್ತೀವಿ. ಅಲ್ಲಿ ಹೋಗಿ ನಾವು ಇನ್ನೊಬ್ಬರ ಹೊಸ ಒಂದು ಫ್ಯಾಮಿಲಿ ಜೊತೆ ನಾವು ಇರ್ಬೇಕಾಕತಿ. ನಮಗಲ್ಲಿ ಏನೂ ಗೊತ್ತಿರಲ್ಲ, ಯಾವುದೂ ಗೊತ್ತಿರೋದಿಲ್ಲ. ಅವ್ರ ಜೊತೆ ನಾವೆಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಕತಿ. ಅದಕ್ಕಾಗಿ ಇದೊಂದು ದಾರಿ ತಪ್ಪಿದ ಮಗ ಯಾವ ರೀತಿ ಐತೆ ಅನ್ನೋದು ಮುಂದೆ ನಿಮಗೆ ಬರ್ಬರ್ತಾ ಗೊತ್ತಾಗ್ತತಿ. ಫಸ್ಟಿಗೆ ಏನೂ ನಿಮಗೆ ಗೊತ್ತಾಗಲ್ಲ. ಸ್ವಲ್ಪ ನಿಮ್ಗೆ ಇದರಲ್ಲಿ ಅರ್ಥ ಆದ್ರೆ ಮುಂದೆ ಸ್ಟೋರಿ ಬರ್ಬರ್ತಾ ಭಾಳ ಟ್ವಿಸ್ಟ್ ಆಗೈತಿ. ನೀವು ನೋಡ್ತಾ ಹೋದ್ರೆ ನಿಮ್ಗೆ ಅರ್ಥ ಆಕತಿ ಅಂತ ಹೇಳ್ಕೊಂತ ಇವತ್ತು ಈ ವಿಡಿಯೋ ನಿಮ್ಗೆ ನೀವು ಇಷ್ಟ ಆಕೈತೆ ಅಂತ ನಾನು ಅನ್ಕೊಂಡೇನಿ. ನಾಳೆ ನಮ್ಮ ಮೀನನ್ ಮದ್ವೆಗೆ ಎಲ್ಲರೂ ಬರ್ರಿ ಅಂತ ಹೇಳ್ತಾ, ಯಾರು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ತಪ್ಪದ ನಮ್ಮ ಮೀನನ್ ಮದ್ವೆಗೆ ಬರ್ರಿ.
ಎಲ್ಲರೂ ನಮ್ಮ ಮೀನಾಕನ್ ಮದ್ವೆಗೆ ಬರ್ರಿ, ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ.